ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಹದಿನೆಂಟು. ಲೇಖಕರು ಕೈಸರ್ ಜಹಾ. ಅಂಗಡಿಯಿಂದ ಜಯದೇವರವರು ಬರುವರು. ಸ್ವಲ್ಪ ಹೊತ್ತಿನಲ್ಲಿ ಆರ್ಯನ್ ಸಹ ಬರುವನು. ಕಾವ್ಯಾಳನ್ನು ಹುಡುಕುವನು. ಕಿಚನ್ನಿನಲ್ಲಿ ಇದ್ದಾಳೆ, ಆಮೇಲೆ ಮಾತನಾಡೋಣ ಎಂದು ಕೋಣೆಯೊಳಗೆ ಹೋದವನು ಫ್ರೆಶ್ ಆಗಿ ಊಟ ಮಾಡಲು ಬರುವನು. ಊಟ ಮುಗಿದ ನಂತರ ತನ್ನ ತಂದೆಯ ಬಳಿ, ಅಪ್ಪ, ನನ್ನ ಫ್ರೆಂಡ್ ಒಬ್ಬ ಟ್ರಾವೆಲ್ ಏಜೆನ್ಸಿ ಓಪನ್ ಮಾಡುತ್ತಿದ್ದಾನಂತೆ, ನನಗೂ ಇನ್ವೆಸ್ಟ್ ಮಾಡು ಅಂತ ಹೇಳಿದ್ದಾನೆ ಎಂದು ಸಂಕೋಚದಿಂದ ಹೇಳಿದಾಗ, ಅಲ್ಲ ಆರ್ಯನ್, ಮದುವೆ ರಿಸೆಪ್ಷನ್ಗೆ ನನ್ನ ಹತ್ತಿರ ದುಡ್ಡು ಇರಲಿಲ್ಲ, ಇನ್ನು ಇನ್ವೆಸ್ಟ್ ಮಾಡೋಕೆ ಎಲ್ಲಿಂದ ತರಲಿ ಹೇಳು? ಅಪ್ಪ, ಅಶ್ವಿನಿ ಮದುವೆಗೆ ಅಂತ ಇಟ್ಟಿದ್ದೀರಲ್ಲ, ಅದನ್ನೇ ಕೊಡಿ ಅಪ್ಪ, ಆಮೇಲೆ ಲಾಭ ಬಂದ ಮೇಲೆ ಅಶ್ವಿನಿ ಮದುವೆಗೆ ಮತ್ತೆ ತೆಗೆದಿಟ್ಟರೆ ಆಯಿತು. ನೋಡು, ಅದು ಅವಳ ಮದುವೆಗೆ ಅಂತ ಇಟ್ಟಿರೋದು, ಅದನ್ನು ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ, ನೋಡೋಣ ಬೇರೆ ಏನಾದರೂ ಮಾಡಬಹುದಾ ಅಂತ. ತನ್ನ ತಂದೆ ಹಾಲಿಗೆ ಹೋದ ನಂತರ ಆರ್ಯನ್, ಅಮ್ಮ, ಅಪ್ಪನ ಹತ್ತಿರ ಮಾತನಾಡಿ ನೋಡಮ್ಮ ಎಂದು ಹೇಳುವನು. ನೋಡು, ಅವರು ಅಶ್ವಿನಿ ಮದುವೆಗೆ ಅಂತ ಇಟ್ಟಿರುವ ದುಡ್ಡನ್ನು ಕೊಡಲ್ಲ, ನೋಡೋಣ ಬೇರೆ ಏನಾದರೂ ವ್ಯವಸ್ಥೆ ಮಾಡೋಕೆ ಆಗುತ್ತಾ ಅಂತ ಹೇಳುವರು. ಎಲ್ಲವನ್ನೂ ಕೇಳಿಸಿಕೊಂಡ ಕಾವ್ಯ ತನ್ನ ತಂದೆ ಸಹಾಯ ಮಾಡಲು ರೆಡಿ ಇರುವುದನ್ನು ಹೇಳಲೇ ಎಂದುಕೊಂಡಳು. ಸಮಯ ಸರಿಯಿಲ್ಲ ಎಂದು ತಿಳಿದು ಸುಮ್ಮನಾಗುವಳು. ಊಟ ಮುಗಿಸಿದವರೆಲ್ಲರೂ ತಮ್ಮ ತಮ್ಮ ರೂಮಿಗೆ ಹೋಗುವರು. ಕಾವ್ಯ ಕಿಚನ್ ಎಲ್ಲ ಕ್ಲೀನ್ ಮಾಡುವುದಕ್ಕೆ ಹೋಗುವಳು. ರೂಮಿಗೆ ಬಂದ ಆರ್ಯನ್ ಅವಳ ಬರುವಿಕೆಯನ್ನೇ ಕಾಯುತ್ತಿರುವನು. ಕಾವ್ಯ ಬಂದ ನಂತರ, ಯಾರದು ನಿಮ್ಮ ಜೊತೆ ಬೆಳಿಗ್ಗೆ ಇದ್ದಿದ್ದು, ನನ್ನನ್ನು ನೋಡಿದರೂನು ನೋಡದ ಹಾಗೆ ಹೋದಿರಿ ಎಂದು ಒಂದೇ ಸಮನೆ ಕೇಳಿದಾಗ, ನೀವೇ ಮಾತನಾಡಿಸಲ್ಲ, ಮತ್ತೆ ನಾನೇಕೆ ಮಾತನಾಡಿಸಬೇಕು? ಅದೆಲ್ಲ ಸರಿ, ಒಂದು ಮಾತು ಕೇಳಬೇಕು ನಿಮ್ಮ ಹತ್ತಿರ. ಏನು ಕೇಳಿ? ನಿಮ್ಮ ಕೆಲಸಕ್ಕೆ ನಾನಾಗಲಿ ನನ್ನ ಮನೆಯವರಾಗಲಿ ಸಹಾಯ ಮಾಡಿದರೆ ನಿಮಗೆ ಇಷ್ಟ ಆಗಲ್ವಾ ಎಂದು ಬಟ್ಟೆ ಮಡಚುತ್ತಾ ಮಂಚದ ಮೇಲೆ ಕುಳಿತು ಕೇಳುವಳು. ಸೋಫಾ ಮೇಲೆ ಮಲಗಿದ್ದವನು ಅವಳ ಪ್ರಶ್ನೆಗೆ ಏನು ಉತ್ತರಿಸಬೇಕೆಂದು ಗೊತ್ತಾಗದೆ ಎದ್ದು ಕೂರುವನು. ಅವನ ಉತ್ತರ ಬರದಿದ್ದಾಗ ತಾನೇ, ನನಗೆ ಗೊತ್ತು ನಿಮಗೆ ಇಷ್ಟ ಆಗಲ್ಲ ಅಂತ, ಮಾವನ ಹತ್ತಿರ ಈಗ ದುಡ್ಡು ಇಲ್ಲ ಅಂದ ಮೇಲೆ ನೀವು ಅಶ್ವಿನಿ ಮದುವೆ ದುಡ್ಡು ಕೇಳುವುದು ಸರಿಯಲ್ಲ, ನಮ್ಮ ಸಹಾಯ ತಗೊಂಡರೂ ನಿಮಗೆ ಲಾಭ ಬಂದ ಮೇಲೆ ವಾಪಸ್ ಮಾಡಬಹುದು ಎಂದು ಹೇಳುವಳು. ನಷ್ಟ ಆಗಿ ನಿಮ್ಮ ಹಣವನ್ನು ವಾಪಸ್ ಕೊಡೋಕೆ ಆಗಲಿಲ್ಲವೆಂದರೆ? ಆಗಲಿ ಬಿಡಿ, ಬಿಸ್ನೆಸ್ ಅಂದ ಮೇಲೆ ಎಲ್ಲ ಇದ್ದೇ ಇರುತ್ತೆ.
ಬೇಡ, ನೀವೇನು ಕೊಡೋದು, ಅಪ್ಪ ನನ್ನ ಮದುವೆಗೆ ನಿಮಗೆ ಏನು ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳುತ್ತಿದ್ದರು, ಅದನ್ನೇ ಕೊಡಿ ಅಂತ ಕೇಳ್ತೀನಿ. ಅದು ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ನನ್ನ ಸೇವಿಂಗ್ಸ್ ಇದೆ, ಅದು ಬೇಡ ಎಂದರೆ ನನ್ನ ಸ್ಯಾಲರಿ ಮೇಲೆ ಲೋನ್ ಮಾಡಿಸಿಕೊಳ್ಳೋಣ. ನೋಡಿ, ನಿಮಗೆ ಯಾವುದು ಸರಿ ಅನ್ನಿಸುತ್ತೋ ಅದನ್ನು ಮಾಡಿ. ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ಮಾವನ ಆರೋಗ್ಯ ಸರಿ ಇರಲ್ಲ, ಜಾಸ್ತಿ ಟೆನ್ಷನ್ ಕೊಡೋದು ಸರಿಯಲ್ಲ. ಅದಕ್ಕೆ ಅಶ್ವಿನಿ ಮದುವೆ ದುಡ್ಡು ಖರ್ಚು ಮಾಡಿ ನಷ್ಟ ಆದರೆ ಅವಳ ಮದುವೆಗೆ ಮಾವ ಯಾರ ಹತ್ತಿರ ದುಡ್ಡು ಕೇಳುತ್ತಾರೆ? ಈ ದುಡ್ಡು ಆದರೆ ಏನು ತೊಂದರೆ ಇಲ್ಲ, ಯೋಚನೆ ಮಾಡಿ ಎಂದು ಹೇಳುವಳು. ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಲೇ ಇಲ್ಲ. ಯಾರದು ವ್ಯಕ್ತಿ ನಿಮ್ಮ ಜೊತೆ ಇದ್ದಿದ್ದು? ಹೇಳ್ತೀನಿ ಎಂದು ತನ್ನ ಪರ್ಸಿನಿಂದ ಕೆಲವು ಪೇಪರ್ಸ್ಗಳನ್ನು ತೆಗೆದವಳು ಅವನ ಮುಂದೆ ಹಿಡಿಯುವಳು. ಅದನ್ನು ತೆಗೆದು ನೋಡಿದವನಿಗೆ ಶಾಕ್ ಆಗುತ್ತೆ. ಇತ್ತ ಕಡೆ ಚಾಂದಿನಿ ಏನೂ ಕೆಲಸ ಮಾಡದೆ ಬಂದವಳು ರೂಮಿಗೆ ಹೋಗಿ ಸೇರಿಕೊಳ್ಳುವಳು. ಊಟ ಮಾಡುವುದಕ್ಕೂ ಬರುವುದಿಲ್ಲ. ಪ್ರತೀಕ್ ಬಿಸ್ನೆಸ್ ಮೀಟಿಂಗ್ ಇದ್ದ ಕಾರಣ ಊಟ ಮಾಡಿ ಬಂದಿರುವನು. ಶರ್ಮಿಳಾ ಮಗನ ಮದುವೆಯಾದರೂ ತಮಗೆ ಕೆಲಸ ತಪ್ಪಿದ್ದಲ್ಲ ಎಂದು ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿದವರು ಹೋಗಿ ಮಲಗುವರು. ಚಾಂದಿನಿಯನ್ನು ಊಟಕ್ಕೆ ಬರದಿದ್ದರೂ ಕರೆಯುವುದಿಲ್ಲ. ಪ್ರತೀಕ್ ಮನೆಗೆ ಬಂದಾಗ ಹನ್ನೊಂದು ಗಂಟೆ ಆಗಿರುತ್ತೆ. ಬೆಳಗ್ಗೆ ಚಾಂದಿನಿ ಜೊತೆ ಸಿಟ್ಟು ಮಾಡಿಕೊಂಡು ಹೋಗಿದ್ದವನು ಈಗ ತನ್ನ ಮಡದಿಯನ್ನು ನೋಡಿ ಮುಗುಳು ನಗುವನು. ಅವಳು ಏನೂ ಹೇಳದೆ ತನ್ನ ಪಾಡಿಗೆ ಮೊಬೈಲ್ ನೋಡುತ್ತಾ ಕುಳಿತಿರುವಳು. ಅವಳನ್ನು ರಮಿಸಿ ಮುದ್ದಿಸಿ ಊಟ ಮಾಡಿಲ್ಲವೆಂದು ತಾನೇ ಹೋಗಿ ಒಂದು ಪ್ಲೇಟಿಗೆ ಊಟ ಹಾಕಿಕೊಂಡು ಬಂದು ಊಟ ಮಾಡಿಸುವನು. ತಾನು ಏನೇ ಮಾಡಿದರೂ ಪ್ರತೀಕ್ ನನ್ನ ತುಂಬ ಪ್ರೀತಿಸುತ್ತಾರೆ ಎಂದು ಮನದಲ್ಲೇ ಹೇಳಿಕೊಂಡವಳು ಊಟ ಮುಗಿಸಿ ಫ್ರೆಶ್ ಆಗಿ ಅವನನ್ನು ಅಪ್ಪಿ ಮಲಗುವಳು. ಪೇಪರ್ಸ್ಗಳನ್ನು ನೋಡಿದ ಆರ್ಯನ್ ಸೋಫಾ ಮೇಲಿಂದ ಎದ್ದು ನಿಂತವನು ಕಾವ್ಯ ಏನಿ ಎಂದಾಗ ತಣ್ಣನೆ ನಗೆ ಬೀರಿದವಳು, ಆರ್ಯನ್ ನಿಮಗೆ ಓದಕ್ಕೆ ಬರುತ್ತೆ ಅಲ್ವಾ, ಓದಿ ಎಂದಾಗ, ಕಾವ್ಯ ನಾನೇನು ಜೋಕ್ ಮಾಡ್ತಿಲ್ಲ, ಡೈವೋರ್ಸ್ ಪೇಪರ್ಸ್ ಯಾಕೆ ಅಂತ ಕೇಳುತ್ತಿರುವುದು. ಯಾಕೆ ಅಂದರೆ ನಿಮಗೆ ಇಷ್ಟವಿಲ್ಲದ ಮದುವೆ ಬೇಡವಾಗಿ ಬಂದಿರುವವಳು ನಾನು. ನಿಮ್ಮ ಜೀವನದಲ್ಲಿ ಬೇರೆ ಹುಡುಗಿ ಇದ್ದಾಳಲ್ಲ ಅದಕ್ಕೆ. ಬೆಳಗ್ಗೆ ನೀವು ಕೇಳಿದ್ರಲ್ಲ ನನ್ನ ಜೊತೆ ಇದ್ದ ವ್ಯಕ್ತಿ ಯಾರು ಅಂತ, ಅವರು ಲಾಯರ್. ಆಫೀಸಿನಲ್ಲಿ ಇಲ್ಲ ಮನೆಯಲ್ಲಿ ಅವರನ್ನು ಮೀಟ್ ಆಗೋಕೆ ಆಗಲ್ಲ ಅಂತಾನೆ ನಾನು ಅವರನ್ನು ಕೆಫೆನಲ್ಲಿ ಮೀಟ್ ಆಗಿದ್ದು. ಹೇಗಿದ್ದರೂ ಆರು ತಿಂಗಳು ಜೊತೆಯಲ್ಲಿ ಇರಲೇಬೇಕು. ಅದಕ್ಕೆ ಮನೆಯವರಿಗೆ ಈಗಲೇ ವಿಷಯ ಗೊತ್ತಾಗುವುದು ಬೇಡ. ಆಮೇಲೆ ಬೇಕಿದ್ದರೆ ನಾನೇ ಕಾರಣ ಹೇಳಿ ದೂರ ಹೋಗುತ್ತೇನೆ. ಅಲ್ಲಿ ತನಕ ನಾನು ಈ ಮನೆಯಲ್ಲಿಯೇ ಇರಲೇಬೇಕಾಗುತ್ತದೆ.
ಈಗಲೇ ಎಲ್ಲರಿಗೂ ಹೇಳಬಹುದು, ಅದರಿಂದ ಎಲ್ಲರಿಗೂ ಕಷ್ಟ. ನಮ್ಮ ಮದುವೆ ನಾಲ್ಕೇ ದಿನದಲ್ಲಿ ಕೊನೆಗೊಂಡು ವಾಪಸ್ ಬಂದೆ ಅಂತ ನನ್ನ ಅಮ್ಮ ಅಪ್ಪ ಕೊರಗುತ್ತಾರೆ. ನಿಮ್ಮ ದೊಡ್ಡಪ್ಪ ಮಾವ ಎಲ್ಲರೂ ತಪ್ಪು ಮಾಡಿ ನಮ್ಮಿಬ್ಬರ ಜೀವನವನ್ನು ಹಾಳು ಮಾಡಿದರು ಅಂತ ತಿಳಿಯುತ್ತಾರೆ. ಅದೇ ಆರು ತಿಂಗಳ ನಂತರ ಹೇಳಿದರೆ ಇಷ್ಟು ದಿನ ಆದರೂ ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಇಲ್ಲ ಅಂತ ಸುಮ್ಮನೆ ಆಗುತ್ತಾರೆ. ಇವಾಗಿನಷ್ಟು ಕೊರಗಲ್ಲ. ಅದಕ್ಕೆ ಈ ಆರು ತಿಂಗಳು ನನಗೆ ಇಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಡಿ, ಆಮೇಲೆ ನಾನೇ ಹೋಗುತ್ತೇನೆ. ನಂತರ ನೀವು ನಿಮ್ಮ ಇಷ್ಟದ ಹುಡುಗಿಯ ಜೊತೆ ಮದುವೆ ಆಗಿ ಎಂದು ಹೇಳಿದಾಗ ನಿಂತಲ್ಲೇ ಯೋಚಿಸಿದವನು, ಓ ಇವರು ನನ್ನನ್ನು ಮತ್ತು ಸೀಮಾಳನ್ನು ಒಟ್ಟಿಗೆ ನೋಡಿದ್ದಾರಲ್ಲ, ಅದಕ್ಕೆ ಅನಿಸುತ್ತೆ ಈಗ ಆ ಹುಡುಗಿ ಸೀಮಾ ಅಲ್ಲ ಅಂದರೆ ಮತ್ತೆ ಇನ್ಯಾರು ಅಂತ ಕೇಳ್ತಾರೆ. ನಾನು ಚಾಂದಿನಿ ಅಂತ ಹೇಳಿ ಅಯ್ಯೋ ದೇವರೇ, ಸೀಮಾ ನನ್ನ ಜೊತೆ ರೂಮಿನಲ್ಲಿ ಇದ್ದದ್ದು ಮಾತನಾಡಿದಳು ಅಂತಾನೆ ಇವರು ಡೈವೋರ್ಸ್ ಕೇಳುತ್ತಿದ್ದಾರೆ. ಇನ್ನು ನಾನು ಚಾಂದಿನಿ ಅಂದರೆ ಈಗಲೇ ಮನೆ ಬಿಟ್ಟು ಹೋಗುವುದರಲ್ಲಿ ಸಂಶಯವೇ ಇಲ್ಲ. ಈಗ ಇವರನ್ನು ಹೇಗಾದರೂ ಮ್ಯಾನೇಜ್ ಮಾಡಬೇಕು, ಅದು ಏನು ಹೇಳದೇನೆ ಎಂದು ಯೋಚಿಸಿದವನು, ಆಯ್ತಾ ನಿಮ್ಮ ಹರಿಕತೆ? ಅಲ್ಲ, ನಾನು ನಿಮಗೆ ಹೇಳಿದ್ದೆನಾ ನನಗೆ ಡೈವೋರ್ಸ್ ಬೇಕು ಅಂತ? ಇಲ್ಲ ತಾನೆ, ನಿಮಗೆ ನೀವೇ ಹೇಗೆ ಡಿಸೈಡ್ ಮಾಡಿಕೊಂಡಿರಿ ಎಂದು ಮಂಚದ ಮೇಲೆ ಕುಳಿತಿದ್ದ ಕಾವ್ಯಾಳ ಪಕ್ಕ ಹೋಗಿ ಕೂರುವನು. ಆರ್ಯನ್ ಪಕ್ಕದಲ್ಲಿದ್ದು ಕಾವ್ಯಾಳಿಗೆ ಒಂದು ರೀತಿ ಸಂಕೋಚವಾಗುವುದು. ಏನೂ ಮಾತನಾಡದೆ ಅವನಿಂದ ಈ ನಡೆಯನ್ನು ನಿರೀಕ್ಷಿಸದ ಕಾವ್ಯ ಏನು ಹೇಳಬೇಕು ಎಂದು ಗೊತ್ತಾಗದೆ ನನಗೆ ನಿದ್ದೆ ಬರುತ್ತಿದೆ ಎಂದು ಹೇಳಿ ಎದ್ದವಳನ್ನು ಕೈ ಹಿಡಿದು ಎಳೆದು ತನ್ನ ಪಕ್ಕ ಕೂರಿಸಿಕೊಳ್ಳುತ್ತಾನೆ. ಕಾವ್ಯ, ನೀವು ನನಗೆ ಡೈವೋರ್ಸ್ ಕೊಡಬೇಕು ಅಂತ ಇದ್ದೀರಾ? ಮತ್ತೆ ನನ್ನ ಕೆಲಸದ ಬಗ್ಗೆ ನಿಮಗೆ ಯಾಕೆ ಅಷ್ಟು ಕಾಳಜಿ? ಅವನಿಂದ ಸ್ವಲ್ಪ ದೂರ ಸರಿದು ಕುಳಿತವಳು, ಅದೆಲ್ಲ ನಾನು ಏನೂ ಯೋಚನೆ ಮಾಡಿಲ್ಲ. ಎಲ್ಲ ನಿರ್ಧಾರಗಳನ್ನು ಯೋಚನೆ ಮಾಡಿ ತಗೊಳ್ಳಲು ಆಗಲ್ಲ. ಫ್ಯೂಚರ್ ಹೇಗಿರುತ್ತೆ ಏನು ಅಂತ ನಮಗೆಲ್ಲ ಗೊತ್ತಿಲ್ಲ. ಈಗ ಪ್ರೆಸೆಂಟ್ನ ಜೀವಿಸಬೇಕು ಅಷ್ಟೆ. ಆಮೇಲೆ ಗೊತ್ತಿಲ್ಲ ಎಂದಾಗ ಮತ್ತೆ ಅವಳ ಹತ್ತಿರ ಸರಿದು ಕೂತವನು ಅವಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ಕಾವ್ಯ, ನನಗೆ ನಿಮ್ಮ ಹೆಲ್ಪ್ ತಗೊಳ್ಳೋಕ್ಕೆ ಬೇಜಾರಿಲ್ಲ, ಆದರೆ ನನಗೆ ಯೋಚನೆ ಮಾಡಲು ಒಂದೆರಡು ದಿನ ಸಮಯ ಬೇಕು ಎಂದಾಗ ಅವನ ಕೈನಿಂದ ತನ್ನ ಕೈಯನ್ನು ಬಿಡಿಸಿಕೊಂಡವಳು, ಸರಿ ಹಾಗೇ ಆಗಲಿ, ಈ ಪೇಪರ್ಗೆ ಸೈನ್ ಮಾಡಿಲ್ಲವಾ ಎಂದಾಗ, ಮಾಡ್ತೀನಿ, ಇನ್ನೂ ಟೈಮ್ ಇದೆಯಲ್ಲ ಎಂದವನು ಅವಳಿಂದ ಪೇಪರ್ ತೆಗೆದುಕೊಂಡನು.
ತನ್ನ ಬೀರುವಿನಲ್ಲಿ ಇಟ್ಟು ಸೋಫಾ ಮೇಲೆ ಹೋಗಿ ಕೂರುವನು. ಸರಿ, ಗುಡ್ ನೈಟ್ ಎಂದು ಲೈಟ್ ಆಫ್ ಮಾಡಿದವಳು ತನ್ನ ಜಾಗದಲ್ಲಿ ಮಲಗಿದವಳು ತನ್ನ ಬೆಡ್ಶೀಟನ್ನು ಹೊದ್ದುಕೊಂಡಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.